Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಪಕ್ಕದಲ್ಲಿರುವಂತಹ ಖಾಲಿ ನಿವೇಶನ, ಅಂದರೆ ವಿವಾದಿತ ನಿವೇದ ನಿವೇಶನದ ಕುರಿತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರಾಗಿರುವಂತಹ ಗೌ ಹಾಲೇಶ್ರವರು ಮಾತನಾಡಿದ್ದಾರೆ ಆದ್ಯ ನ್ಯೂಸ್ನೊಂದಿಗೆ.
ಭೂಪ್ರದೇಶ ಅಳತೆ ಇಲ್ಲ ಇದರೊಳಗೆ. ಆ ಜಾಗ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ಅದು ಕೆಲವು ಜಾಗದಲ್ಲಿ ಅದು ಅವತ್ತೂ ಅದು ಕೆಲವರ ಹೆಸರಲ್ಲಿ ಎರಡು ದಾಖಲಾತಿಗಳನ್ನು ನೋಡ್ಬೋದು. ಒಂದು ಎರಡು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಬಾರ್ ಇನ್ನೂರ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ತಾರು ಐವತ್ತೇಳು ಮುನ್ಸಿಪಾಲಿಟಿಯ ದಾಖಲಾತಿಯಲ್ಲಿ, ಪುರಸಭೆಯ ದಾಖಲಾತಿಯಲ್ಲಿ ಅದು ಮಕಾನ್ ಅಂತ ಐತೆ. ಮತ್ತೊಂದು ಇನ್ನೂರ ನಲವತ್ತು ಬಾರ್ ಇನ್ನೂರ ಇಪ್ಪತ್ತೈದು ಮತ್ತೊಂದು ಅಸೆಸ್ಮೆಂಟ್ನಲ್ಲಿ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಜಾಗ ಅಂತ ಇದೆ. ಇಲ್ಲಿ ಅರ್ಧಂಬರ್ಧ ಮಕಾನ್ ಕಟ್ಟಿದ್ದು ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ವಿ. ಕೋಟೆ ರಂಗನಾಥ ಸ್ವಾಮಿದು ಪುಷ್ಕರಣಿ ಜಾಗ ಸಹ ಅದರೊಳಗಿತ್ತು. ಇದು ಇವೆರಡೂ ಸಂಸ್ಥೆಯವರು ಈ ಎರಡೂ ಜಾಗ ನಮ್ದು ನಮ್ದು ಅಂಥೇಳಿ ಅನೇಕ ವರ್ಷಗಳ ಕಾಲ ಅದು ಒಂದು ವಿವಾದಿತ ಪ್ರದೇಶ ಅಂತ ಇಟ್ಟಿದ್ರು. ಯಾರೆಲ್ಲ ಅವ್ರ ಹೆಸರಿಗೆ ಇದ್ರೂ ಸಹ ಯಾರು ಅದನ್ನ ಉಪಯೋಗಿಸಿರ್ಲಿಲ್ಲ. ನಂತರ ಅದು ದೊಡ್ಡ ಡಿಸ್ಪ್ಯೂಟ್ ಆದ್ಮೇಲೆ ಎರಡ್ ಸಾವಿರ ಸಾವಿರದ ಇದು ಒಂಬೈನೂರ ಅರವತ್ತೈದು ಅರವತ್ತಾರನೇ ಇಸ್ವಿಯಲ್ಲಿ ಈ ವಿವಾದ ಸೂಕ್ಷ್ಮ ಘಟ್ಟಕ್ಕೆ ತಲುಪಿದಾಗ ಅಂದಿನ ಸಬ್ ಡಿವಿಷನ್ ಆಫೀಸರ್ಗಳು ಚನ್ನಗಿರಿ ನಗರಕ್ಕೆ ಭೇಟಿ ಕೊಟ್ಟಿದ್ದು. ನಾವೆಲ್ಲ ಅವಾಗ ಮಿಡ್ಲ್ ಸ್ಕೂಲಲ್ಲಿ ಓದ್ತಾ ಇದ್ವಿ, ನಾವೆಲ್ಲ ಹುಡುಗರು ಇದ್ವಿ, ಹನ್ನೆರಡು ಹದಿಮೂರು ವರ್ಷದವರು. ಅವಾಗ ನಾವು ನೋಡಿದ್ವಿ ಪುರುಷ I B I ಬಿಯಲ್ಲಿ ಅವತ್ತಿನ ಪ್ರವಾಸಿ ಬಂಗ್ಲೆಯಲ್ಲಿ ಅವ್ರು ಬಂದು ಊರಿನ ಹಿರಿಯರನ್ನೆಲ್ಲ ಕರೆದು ಅದರ ಬಗ್ಗೆ ದಾಖಲಾತಿಗಳನ್ನ ಕೇಳಿದರು. ಕೆಲವರು ಇದು ಕೋಟೆ ರಂಗನಾಥ ಸ್ವಾಮಿದಂತಲೂ, ಕೆಲವರು ದ ಮಕಾನ್ ಅಂತೇಳಿ ಅವರು ಜ ಸಾರ್ವಜನಿಕರು ಅವತ್ತಿನ ತಿಳಿಸಿದರು. ಇಬ್ಬರಿಗೂ ದಾಖಲಾತಿಗಳನ್ನು ಕೇಳಿದಾಗ ಮೂಲ ದಾಖಲಾತಿಗಳನ್ನು ನನಗೆ ತಿಳಿದ ಮಟ್ಟಿಗೆ ಯಾರೂ ಒದಗಿಸ್ಲಿಲ್ಲ, ಅವ್ರಿಗೆ ಹೇಗೆ ಬಂತು ಅಂತ. ಮಕಾನಿಗಾಗಲಿ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕಾಗಲಿ ಹೇಗೆ ಬಂತು ಅನ್ನೋ ಮೂಲ ದಾಖಲಾತಿಗಳನ್ನ ಹಾಗೆ ಅವರು ಅದು ನಮ್ಮದು, ಅದು ಹಿಂದಿನಿಂದ ಸಂಪ್ರದಾಯ, ಅದು ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದ ಹೂವಿನ ತೋಟ ಅಂತ ಒಬ್ಬರು, ಇಲ್ಲ ಅಲ್ಲಿ ಸಮಾಧಿ ಇರೋದ್ರಿಂದ ಇದು ನಮ್ದು ಅಂತ ಹೇಳಂತ ಎರಡು ಪ್ರಕರಣಗಳು ನಡೆದು ಅದಕ್ಕೆ ಯಾವುದೇ ರಿಜಿಸ್ಟರ್ಡ್ ದಾಖಲಾತಿ ಪತ್ರಗಳಾಗಲಿ ಅಥವಾ ಸಬ್ ರಿಜಿಸ್ಟರ್ ಆಫೀಸ್ನ ಒಳಪಟ್ಟಾಗಲಿ ಪಾಣಿಗಳಾಗಲಿ ಕೊಟ್ಟಿರಲಿಲ್ಲ. ಅದನ್ನೆಲ್ಲ ಕಂಡು ಅವತ್ತಿನ ಸಬ್ ಡಿವಿಷನ್ ಆಫೀಸರ್ ಮ್ಯಾಜಿಸ್ಟ್ರೇಟ್ ಅವರು ಅಸಿಸ್ಟೆಂಟ್ ಕಮಿಷನರ್ ಈ ಇವರ ವಾದಗಳನ್ನ ವಿಚಾರಿಸಿ ಎರಡ್ ಸಾವಿರ ಸಾವಿರದ ಒಂಬೈನೂರ ಅರವತ್ತ ಆರು ಅರವತ್ತೇಳನೇ ಇಸ್ವಿಯಲ್ಲಿ ಸಬ್ ಡಿವಿಷನ್ ಆಫೀಸರ್ ಅವರು ಈ ಎರಡು ದಾಖಲಾತಿಗಳನ್ನು ಪರಿಶೀಲಿಸಲಾಗಿ ಅದನ್ನ ಇವೆರಡೂ ದಾಖಲಾತಿಗಳನ್ನ ಅಸೆಸ್ಮೆಂಟ್ ನಂಬರ್ ಏನ್ ನನ್ನ ಐವತ್ತಾರು ಐವತ್ತೆಂಟು ತೆಗೆದು ಮಕಾನನ್ನು ರೌಂಡ್ ಅಪ್ ಮಾಡಿ ಅದನ್ನ ಆರ್ಡರ್ಸ್ ಮಾಡಿದರು, ಇದು ಗೌರ್ಮೆಂಟ್ ಲ್ಯಾಂಡ್ ಅಂತ. ಮತ್ತೆ ಕೋಟೆ ರಂಗನಾಥ ಸ್ವಾಮಿನೂ ಇದರಲ್ಲಿ ಈ ದಾಖಲಾತಿ ಪ್ರಕಾರ ಇದನ್ನ ರೌಂಡ್ ಅಪ್ ಮಾಡಿ ಆ್ಯಸ್ ಪರ್ ಇದ್ರಾಗ ಇದೆ, as per S D O order number R I P ಇನ್ನೂರ ಇನ್ನೂರ ಅಲ್ಲ ಮುನ್ನೂರ ತೊಂಬತ್ಮೂರು ಅರವತ್ತೆಂಟು ಅರವತ್ತಾರು ಡೇಟೆಡ್ ಹದಿನೇಳು ಒಂದು ಅರವತ್ತೇಳು ಅವರು ಆದೇಶವನ್ನು ಮಾಡಿದರು. ಇವೆರಡನ್ನು ತೆಗೆದು ಸರ್ಕಾರಿ ಜಾಗ ಇದು ಅಂತ ಆಗಿನ ಮುನ್ಸಿಪಾಲ್ಟಿಗೆ ಇದನ್ನು ಕಳಿಸಿದ್ರು ಆದ ಆದೇಶವನ್ನು. ಇದು ಇನ್ಮೇಲಿಂದ ಡಿಸ್ಪ್ಯೂಟೆಡ್ ಲ್ಯಾಂಡ್ ಅಲ್ಲ, ಅವ್ರದ್ದು ಅಲ್ಲ ಇವ್ರದ್ದು ಅಲ್ಲ, ಇದು ಸಾರ್ವಜನಿಕರ ಜಾಗ ಅಂತೇಳಿ ಆದೇಶ ಮಾಡಿ ಕಾಪಿ ಕಳಿಸಿದ್ರು. ಅವತ್ತಿನ ಪುರಸಭಾ ಅಧ್ಯಕ್ಷರಾಗಿದ್ದಂಥ B K S Krishna B K Krishnaiyengar ಅವರು ಸಹಿ ಹಾಕಿ ಇದನ್ನ ಗೌರ್ಮೆಂಟ್ ಲ್ಯಾಂಡ್ ಅಂತ ಮಾಡಿ ಅರವತ್ತಾರು ಅರವತ್ತೇಳನೇ ಇಸ್ವಿಯಿಂದ ಇಲ್ಲಿದೆ ಈ ದಾಖಲಾತಿಗಳು. ಅಲ್ಲಿಂದ ಅರವತ್ತಾರು ಅರವತ್ತೇಳನೇ ಸಾಲಿನಿಂದ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿ ಒಳಗೆ ದಾಖಲಾತಿ ಒಳಗಡೆ ಇವತ್ತಿನವರೆಗೂ ಅದು ಸರ್ಕಾರಿ ಜಾಗ ಅಂತಲೇ ಅರವತ್ತು ವರ್ಷದ ಮೆನ್ಷನ್ ಆಗಿದೆ. ಈ ಅಸೆಸ್ಮೆಂಟ್ ನಂಬರ್ ಇನ್ನೂರ ಅರವತ್ತೆಂಟು ಬಾರ್ ಇನ್ನೂರ ನಲವತ್ತೇಳು, ಇನ್ನೂರ ಅರವತ್ತೊಂಬತ್ತು ಬಾರ್ ಇನ್ನೂರ ನಲವತ್ತೆಂಟು ಇವೆರಡು ದಾಖಲಾತಿಗಳು ಇವತ್ತಿಗೂ ಸಹ ಗೌರ್ಮೆಂಟ್ ಲ್ಯಾಂಡ್ ಅಂತೇಳಿ ಇಲ್ಲಿ ನಮೂದೇ ಆಗಿದೆ. ಈ ಇನ್ನೂರ ಅರವತ್ತೊಂಬತ್ತು ನಲವತ್ತೇಳು, ಇನ್ನೂರ ಅರವತ್ತೊಂಬತ್ತು ನಲವತ್ತೆಂಟು ಇವುಗಳ ಬಗ್ಗೆ ಈ ಆದೇಶವನ್ನ ವಿರೋಧಿಸಿ ಯಾವುದೇ ಹಳೆಯ ಅಥವಾ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿರ್ಬೋದು ಅಥವಾ ಮಖಾನಿಗೆ ಸಂಬಂಧಪಟ್ಟಂತಾಗಲಿ ಆ ಆದೇಶವನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಿಲ್ಲ.
ಈ ಆದೇಶವನ್ನು ವಿರೋಧಿಸಿ ಯಾರು ಎಲ್ಲೂ ಹೋಗಿಲ್ಲ, ಮುಂದೆ
ಅದಕ್ಕೆ ಎಲ್ಲೂ ಹೋಗಿಲ್ಲ, ದಾಖಲಾತಿಗಳನ್ನು ಪರೀಕ್ಷಿಸಿದಾಗ ಹೋಗಿಲ್ಲ,
ಯಾರು ಯಾವುದೇ
ವಿರೋಧ ಇಲ್ಲ. ಆದರೆ ನಮ್ದು ಅಂತೇಳಿ ವಾದ ವಿವಾದಗಳು ಅರ್ಜಿಗಳನ್ನು ಕೊಡ್ತಾರೆ ಅಷ್ಟೇ ಅವರು.
ಸುಮ್ಮನೆ ಗೊಂದಲ ಸೃಷ್ಟಿ ಮಾಡಿದ್ದಾರೆ.
ಸುಮ್ಮನೆ ಗೊಂದಲ ಸೃಷ್ಟಿ, ಎರಡೂ ಪಾರ್ಟಿಯವರು ಎರಡೂ ಪಕ್ಷದವರು ಗೊಂದಲ ಸೃಷ್ಟಿ ಮಾಡ್ತಾರೆ ಹೊರತು ದಾಖಲಾತಿ ಇಲ್ಲ. ಸಂತೋಷದ ವಿಚಾರ ಅಂದ್ರೆ ಇದು ಸರ್ಕಾರಿ ಜಾಗ ಆಗಿರೋದ್ರಿಂದ ಇಲ್ಲಿ ಯಾವುದೇ ಧರ್ಮದವರಿಗೆ ಸೇರಿರ್ತಕ್ಕಂಥ ಜಾಗ ಅಲ್ಲ, ಇದು ಸಾರ್ವಜನಿಕರ ಜಾಗ, ಎಲ್ಲ ಜನಾಂಗದವರಿಗೆ ಸೇರಿರ್ತಕ್ಕಂಥ ಮಹತ್ತರವಾದಂಥ ಜಾಗ. ಈ ಸಾರ್ವಜನಿಕರ ಜಾಗವನ್ನ ನಾವು ನಮ್ಮ ಸಂಘದ ವತಿಯಿಂದ ಅಥವಾ ನಮ್ಮ ವಿಶ್ವಮಾನವ ಹಕ್ಕು ನಿಯಮದಿಂದ ನಿಮ್ಮಲ್ಲಿ ಕೇಳ್ಕೊಳೋದು, ಈ ಜಾಗ ಇಷ್ಟು ವರ್ಷ ಹಾಳು ಬಿಟ್ಟಿರೋದು ಅದು ನೋಡಿದ್ರೆ ಅದನ್ನು ಸಾರ್ವಜನಿಕ ಉಪಯೋಗ ಮಾಡದೇ ಇರ್ತಕ್ಕಂಥದ್ದು, ಉಪಯೋಗ ಮಾಡ್ಕೋಬೇಕಾಯ್ತು ಸಾರ್ವಜನಿಕರಿಗೆ ಆದೇಶ ಇರೋದ್ರಿಂದ. ಅದು ದುರ್ನಾತ ಒಳಪಟ್ಟಿದೆ, ಅಲ್ಲಿ ಗಲೀಜಿದೆ. ಅದನ್ನೆಲ್ಲ ನಾವು ಅವರಿಗೆ ಸಾಕಷ್ಟು ಬಾರಿ ಪುರಸಭೆಯವರಿಗೆ ತಿಳಿಸಿದ್ದೀವಿ. ಹಿಂದಿನ ಎಲ್ಲ ಶಾಸಕರುಗಳಿಗೆ, ಎಲ್ಲ ಪಕ್ಷದ ಶಾಸಕರುಗಳಿಗೆ ಮನವಿಯನ್ನು ನಾವು ಮಾಡ್ಕೊಂಡಿದ್ದೀವಿ. ಇದು ಸಾರ್ವಜನಿಕರ ಜಾಗ, ಇದು ಸಾರ್ವಜನಿಕರ ಉಪಯೋಗ ಇದೆ, ಯಾವುದೇ ಜಾತಿ ಧರ್ಮದವರಿಗೆ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿರೋದು. ಹಿಂದೂಗಳಿಗೆ ಸೇರಿದೆ, ಮುಸಲ್ಮಾನರಿಗೆ ಸೇರಿದೆ, ಜೈನರಿಗೆ ಸೇರಿದೆ, ಕ್ರಿಶ್ಚಿಯನ್ರಿಗೆ ಸೇರಿದೆ, ಎಲ್ರಿಗೂ ಸೇರಿದೆ. ಅದು ಈ ತಾಲೂಕಿನ ನಾಗರಿಕರ, ನಗರದ ನಾಗರಿಕರ ಸರ್ಕಾರಿ ಜಾಗ, ಅದನ್ನು ಇವತ್ತು ಸದ್ವಿನಿಯೋಗ ಮಾಡಬೇಕಾದಂಥ ಕರ್ತವ್ಯ ಪುರಸಭೆಯವ್ರದ್ದು. ಅವರು ಅಲ್ಲಿ ರಸ್ತೆ ಬದಿಯಲ್ಲಿರ್ತಕ್ಕಂಥ ತರಕಾರಿ ಅಂಗಡಿಗಳು ಇರ್ಬೋದು, ಬೀದಿ ಬದಿ ವ್ಯಾಪಾರಿಗಳು ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಊರಲ್ಲಿ ಒಂದು ಉದ್ಯಾನವನ ಇಲ್ಲ, ಏನ್ ಬೇಕಾದ್ರೂ ಅವರು ಪ್ರ ಅಭಿವೃದ್ಧಿ ಪಡಿಸ್ಬೋದು.
ಬಸ್ ಸ್ಟ್ಯಾಂಡ್ ಇರ್ಬೋದು.
ಅಭಿವೃದ್ಧಿ ಪಡಿಸಿದ ನಂತರ ಯಾರ್ದಾರೋ ಅವರಿಬ್ರು ನಮ್ದು ಅಂತ ಬಂದ್ರೆ ಕೋರ್ಟಿಂದ ಆದೇಶ ತಂದಾಗ ಅದನ್ನ ಬಿಟ್ಕೊಟ್ರೆ ಆಗ. ನಮ್ಮ ಉದ್ದೇಶ ಸಾರ್ವಜನಿಕರು, ನಮ್ಮ ರಾಜ್ಕುಮಾರ್ ಸಂಘದ ಉದ್ದೇಶ ಎಲ್ಲರೂ ಸಹಬಾಳೆ ಸಹನತೆಯಿಂದ ಇರಬೇಕು. ಅದು ಸಾರ್ವಜನಿಕರ ಜಾಗದಿಂದ ಅರವತ್ತು ವರ್ಷ ಬಿಟ್ಟಿರೋದು ಸುಳ್ಳು. ಇನ್ನೊಂದು ವಿಷಯ ಅಂದ್ರೆ, ಎಲ್ಲ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಂಡ್ವಿ, ಈಗಿನ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ. ಯುವಕರು ಅದಾರೆ ಅವರು, ನಿಮ್ಮ ಮೂಲಕ ಅವರು ಯಾರೋ ಮಾಡದಂತ ಜಾ ಈ ಕೆಲಸವನ್ನ ಮಾಡಿದ್ರೆ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೆ. ಅವರು ದಯಮಾಡಿ ಇದನ್ನ ಸಾರ್ವಜನಿಕರಿಗೆ ಉಪಯೋಗಿಸುವಂತ ಕೆಲಸವನ್ನ ಮಾಡ್ಲಿ ಅಂತೇಳಿ ನಿಮ್ಮ ಮೂಲಕ ಅವ್ರಿಗೆ ಮನವಿ ಮಾಡಿ ಅವರಿಗೂ ಒಂದು ಮನವಿ ಪತ್ರವನ್ನ ನಾವು ಅರ್ಪಿಸಿದ್ದೇವೆ,
ಅವ್ರಿಗೆ ಸಲ್ಲಿಸಾಗಿದೆಯಾ?
ಸಲ್ಲಿಸ್ತೀವಿ. ಈಗ ಇದ್ರ ಮೂಲಕ ನಿಮ್ಮ ಮೂಲಕ ಹಾಕಿದ್ಮೇಲೆ ಅವ್ರಿಗೂ ಸಲ್ಲಿಸ್ತೀವಿ.
ಹ್ಞೂ.
ಯಾಕೆಂದ್ರೆ ಅವರು ಯುವಕರಿದ್ದಾರೆ, ಈ ಒಳ್ಳೆಯ ಕೆಲಸವನ್ನ ಯಾರಿಗೂ ಅಲ್ಲ, ಇದು ಮುಸಲ್ಮಾನರ ಪರ ಅಲ್ಲ, ಹಿಂದೂಗಳ ಪರನೂ ಅಲ್ಲ, ಇದು ಸಾರ್ವಜನಿಕರ ಆಸ್ತಿನ ಉಳಿಸ್ಕೊಡ್ಬೇಕು ಅಂತೇಳಿ ಇವತ್ತು ನಾನು ನಿಮಗೆ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಈ ಸಾರ್ವಜನಿಕರ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ, ನಿಮ್ಮ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನಮ್ಮನ್ನ ಕೇಳ್ಬೋದು.